ಸೂರ್ಯ ಇನ್ನೂ ಹುಟ್ಟೇ ಇರಲ್ಲ, ಆದರೆ ಈ ಆಕಾಶದಲ್ಲಿ ಬೆಳಕು ಕಾಣಿಸಿರುತ್ತೆ. ಅರಿಮೆಗಾರರು ಮೂರು ರೀತಿಯ ಮಬ್ಬೆಳಕನ್ನ ಗುರುತಿಸ್ತಾರೆ. ನನ್ನ ನಲ್ಮೆಯ ಕನ್ನಡಿಗರೆಲ್ಲರಿಗೂ ಮತ್ತೊಂದು ಚುಕ್ಕೆ ಮಾತು ಪಾಡ್ಕಾಸ್ಟಿಗೆ ನಿಮ್ಮನ್ನ ನಲ್ಮೆಯಿಂದ ಬರಮಾಡ್ಕೊಳ್ತೀನಿ. ಏನಿವತ್ತು ಮುಸ್ಸಂಜೆಯಲ್ಲಿ ನಿಂತ್ಕೊಂಡು ಏನು ಮಾತಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ಪಶ್ಚಿಮ ಅಥವಾ ಕನ್ನಡದಲ್ಲಿ ಹೇಳಬೇಕು ಅಂತಂದ್ರೆ ಪಡುವಣ ದಿಕ್ಕು. ಪಡುವಣ ದಿಕ್ಕಲ್ಲಿ ಸೂರ್ಯ ಮುಳುಗಿದ್ದಾನೆ. ನಾವು ಸಿನಿಮಾಗಳಲ್ಲಿ ನೋಡಿದ ನೋಡಿರೋ ಹಾಗೆ ಪಡುವಣ ದಿಕ್ಕಲ್ಲಿ ಸೂರ್ಯ ಮುಳುಗ್ತಿದ್ದಂಗೆ ಪಟ್ ಅಂತ ಕತ್ಲೆ ಆಗ್ಬಿಡ್ಬೇಕು ಅಥವಾ ರಾತ್ರಿ ಕವ್ಕೊಂಡ್ಬಿಡ್ಬೇಕು. ಆದರೆ ಇದ್ಯಾವುದೂ ಆಗಿಲ್ಲ. ಇನ್ನು ನಾನು ಮುಸ್ಸಂಜೆಯಲ್ಲಿದ್ದೀನಿ, ಬೆಳಕು ಚೆನ್ನಾಗಿದೆ, ನನ್ನ ಮುಖ ನಿಮಗೆ ಕಾಣಿಸ್ತಾ ಇದೆ. ಈ ಮಬ್ಬೆಳಕನ್ನ ಇಂಗ್ಲಿಷ್ನಲ್ಲಿ Twilight ಅಂತಾರೆ. ನಾವಿವತ್ತು Twilight ಬಗ್ಗೆ ಮಾತಾಡೋಣ. ನಾವು ಸಾಮಾನ್ಯವಾಗಿ ಈ ಥರದ ಬೆಳಕನ್ನ ಬೆಳಗ್ಗೆ ಹೊತ್ತು ನೋಡ್ತೀವಿ, ಸೂರ್ಯ ಇನ್ನೂ ಹುಟ್ಟೇ ಇರಲ್ಲ, ಆದರೆ ಈ ಆಕಾಶದಲ್ಲಿ ಬೆಳಕು ಕಾಣಿಸಿರುತ್ತೆ. ನಮ್ಮ ಸುತ್ತಮುತ್ತ ಇರೋ ಪರಿಸರ ಎಲ್ಲ ಒಂದು ಮಬ್ಬೆಳಕಲ್ಲಿ ಕಾಣಿಸ್ತಾ ಇರುತ್ತೆ. ಅದೇ ಥರ ಸೂರ್ಯ ಮುಳುಗೋ ಸಮಯದಲ್ಲೂ ಕೂಡ ನೋಡ್ತೀವಿ, ಒಂದು ಅರ್ಧ ಮುಕ್ಕಾಲು ಗಂಟೆ ಇರುತ್ತೆ. ಈ ಥರ ಮಬ್ಬೆಳಕನ್ನ ಅರಿಮೆಯ ಕಣ್ಣಿನಿಂದ ನೋಡಿದಾಗ ಅರಿಮೆಗಾರರು ಮೂರು ರೀತಿಯ ಮಬ್ಬೆಳಕನ್ನ ಗುರುತಿಸ್ತಾರೆ. ಅದ್ಯಾವ್ದಪ್ಪ ಅಂದ್ರೆ, ಮೊದಲನೇದು ಸಿವಿಲ್ Twilight ಅಂತ, ಅಂದ್ರೆ ಜನಸಾಮಾನ್ಯರ ನಾಗರಿಕರ ಮಬ್ಬೆಳಕು, ಅಂದ್ರೆ ನಮಗೆ ಜನಸಾಮಾನ್ಯರಿಗಿರುವಂಥ Twilight. ಅದು ಈಗಾಗಲೇ ಶುರುವಾಗಿದೆ. ಇದು ಸೂರ್ಯ ಮುಳುಗಿದ್ದಾನೆ, ಇದೇ ಸಿವಿಲ್ Twilight. ಇಲ್ಲಿ ನಾನು ನಿಮಗೆ ಕಾಣಿಸ್ತಾ ಇದ್ದೀನಿ, ನನ್ನ ಸುತ್ತಲಿರೋ ಪರಿಸರ ನಿಮಗೆ ಕಾಣಿಸ್ತಾ ಇದೆ, ಆದರೆ ಸೂರ್ಯ ಇಲ್ಲ. ಈ ರೀತಿ ಆಗ್ಬೇಕು ಅಂತಂದ್ರೆ ನಮ್ಮ ಹೊರೈಸನ್ ಅಂತ ನಾನು ಹೇಳಿದ್ನಲ್ಲ, ಆ ಒಂದು ಆಕಾಶದ ಅಥವಾ ಭೂಮಿಯ ತುದಿ ನಮಗೆ ಕಾಣ್ತಿದೆಯಲ್ಲ, ಒಂದು ಹೊರೈಸನ್, ನಮ್ಮ ಕಣ್ಣಿಗೆ ಕಾಣುವಂತಹ ಒಂದು ಗಡಿ ಕಾಣುತ್ತಲ್ಲ, ಆ ಗಡಿಯಿಂದ ಸೂರ್ಯ ಆರು ಡಿಗ್ರಿಗಳಷ್ಟು, ಈ ಹೊರೈಸನ್ನಿಂದ ಆರು ಡಿಗ್ರಿಗಳಷ್ಟು ಕೆಳಗಡೆ ಹೋಗಿರ್ಬೇಕು, ಆರು ಡಿಗ್ರಿಗಳಷ್ಟು ಕೆಳಗಡೆ ಹೋಗಿರ್ಬೇಕು ಸೂರ್ಯ. ಅದನ್ನ ಸಿವಿಲ್ Twilight ಅಂತ ಕರೀತಾರೆ. ಇದನ್ನು ಮೀರಿ ಎರಡನೇ ಟ್ವಿಲೈಟನ್ನ ನಾಟಿಕಲ್ Twilight ಅಂತ ಕರೀತಾರೆ. ಆ ನಾಟಿಕಲ್ ಟ್ವಿಲೈಟನ್ನ ಸಾಮಾನ್ಯವಾಗಿ ಈ ಸಮುದ್ರದಲ್ಲಿ ಹಡಗನ್ನ ಆ, ಚಲಾಯಿಸುವಂಥವ್ರು ತಾವು ಆ, ಸಮುದ್ರದ ಒಂದು ಹೊರೈಸನ್ ಅನ್ನು ನೋಡ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಬೆಳಕಿರಬೇಕು, ಅದ್ರ ಜೊತೆಗೆ ಆಕಾಶದಲ್ಲಿ ನಕ್ಷತ್ರಗಳು ಕಾಣಿಸ್ತಾ ಇರಬೇಕು. ಅವ್ರಿಗೆ ಬೇಕಾಗಿರುವಂಥ ದಿಕ್ಕುಗಳನ್ನ ಕಂಡಿಡ್ಕೊಬೇಕು ಅಂದ್ರೆ ನಕ್ಷತ್ರವೂ ಬೇಕು, ಅದ್ರ ಜೊತೆಗೆ ಸಮುದ್ರದ ಹೊರೈಸನ್ನು ಕಾಣಿಸ್ತಿರ್ಬೇಕು. ಅಂತಹ ಒಂದು ಮಬ್ಬೆಳಕು ಅದು ಸಾಮಾನ್ಯವಾಗಿ ಹಡಗನ್ನ ಓಡಿಸುವಂಥವ್ರಿಗೆ, ದೋಣಿಗಳನ್ನ ಓಡಿಸುವಂಥವ್ರಿಗೆ ಸಮುದ್ರದಲ್ಲಿ ಉಪಯೋಗಕ್ಕೆ ಬರುವಂಥ ಒಂದು ಮಬ್ಬೆಳಕನ್ನ ಅಥವಾ ಟ್ವಿಲೈಟನ್ನು ನಾಟಿಕಲ್ Twilight ಅಂತ ಕರೀತಾರೆ. ಅದು ಯಾವಾಗ ಶುರು ಆಗುತ್ತೆ ಅಂದರೆ, ಸೂರ್ಯ ಆರು ಡಿಗ್ರಿ ಕೆಳಗಡೆ ಹೋದಾಗ ನಮಗೆ ಮಬ್ಬೆಳಕು ಸಿವಿಲ್ Twilight ಇರುತ್ತೆ. ಆರು ಡಿಗ್ರಿಯಿಂದ ಕೆಳಗಡೆ ಶುರು ಮಾಡಿದ್ರೆ ಆರು ಡಿಗ್ರಿ ಕೆಳಗಡೆ ಹೋಗಿ ಅಲ್ಲಿಂದ ಒಂದು ಹನ್ನೆರಡು ಡಿಗ್ರಿ ಹೋಗೋವರೆಗೂ, ಮತ್ತೊಂದೊಂದು ಆರು ಆರು ಡಿಗ್ರಿ ಕೆಳಗಡೆ ಹೋಗೋವರೆಗೂ ನಾಟಿಕಲ್ Twilight ಆಗುತ್ತೆ. ಆದರೆ ಅದನ್ನೂ ಮೀರಿ ಈ ಅರಿಮೆಗಾರರು, ಅಸ್ಟ್ರಾನಮರ್ಸ್ಗಳು ಇನ್ನೊಂದು ಟ್ವಿಲೈಟನ್ನು ಹೆಸರಿಸ್ಕೊಂಡಿದ್ದಾರೆ, ಅದೇ ಆಸ್ಟ್ರೋನಾಮಿಕಲ್ Twilight ಅಂತ. ಈ ಆಸ್ಟ್ರೋನಾಮಿಕಲ್ ಟ್ವಿಲೈಟು ಹನ್ನೆರಡು ಡಿಗ್ರಿ ಸೂರ್ಯ ಹೋಗ್ತಾನಲ್ಲ, ಅದರಿಂದ ಮುಂದಕ್ಕೆ ಮತ್ತೆ ಇನ್ನೂ ಆರು ಡಿಗ್ರಿ ಕೆಳಗಡೆ ಹೋಗೋವರೆಗೂ, ಅಂದರೆ ಹದಿನೆಂಟು ಡಿಗ್ರಿ ಕೆಳಗಡೆ ಹೋಗೋವರೆಗೂ ನಾಟಿಕಲ್ Twilight ಮುಗಿದು ಅಸ್ಟ್ರಾನಮಿಕಲ್ Twilight ಶುರುವಾಗಿ ಅಸ್ಟ್ರಾನಮಿಕಲ್ Twilight ಮುಂದುವರಿಯುತ್ತೆ. ಈ ಅಸ್ಟ್ರಾನಮಿಕಲ್ ಟ್ವಿಲೈಟನ್ನು ಅಸ್ಟ್ರಾನಮರ್ಸ್ಗಳು ಯಾಕೆ ಹೇಳ್ಕೊಂತಾರೆ ಅಂತಂದ್ರೆ, ಅವಾಗ ಪೂರ್ತಿ ಕತ್ಲೆ ಆಗಿರೋದಿಲ್ಲ. ನಮಗೆಲ್ಲ ಅದು ಪೂರ್ತಿ ಕತ್ಲೆ ಆಗಿದೆ ಅಂತ ಅನ್ಸುತ್ತೆ, ಆದರೆ ಅಸ್ಟ್ರಾನಮರ್ಸ್ ಪ್ರಕಾರ ಇನ್ನೂ ವಾತಾವರಣದಲ್ಲಿ ಆ ಸ್ಕ್ಯಾಟರ್ ಆಗಿರುವಂಥ, ಹರಡ್ಕೊಂಡಿರುವಂಥ ಬೆಳಕಿರುತ್ತೆ. ಆದರೆ ಅವ್ರಿಗೆ ಅವರ ಟೆಲಿಸ್ಕೋಪ್ಗಳನ್ನು ಸರಿಯಾದ ದಿಕ್ಕಿಗೆ ಇಡೋದಿಕ್ಕೆ, ಅದನ್ನ ಮ್ಯಾಪ್ ಮಾಡ್ಕೊಳ್ಳೋದಿಕ್ಕೆ ಸಹಾಯ ಆಗೋ ಥರ ನಕ್ಷತ್ರಗಳು ಕೂಡ ಆಕಾಶದಲ್ಲಿ ಕಾಣಿಸ್ತಾ ಇರ್ತವೆ. ಆದರೆ ಅದು ಪೂರ್ತಿ ಅಬ್ಸರ್ವೇಷನ್ಗೆ ಸಹಾಯ ಆಗುವಂಥ ರಾತ್ರಿ ಅಲ್ಲ. ಯಾಕೆ ಅಂದರೆ ಅಸ್ಟ್ರಾನಮರ್ಸ್ಗೆ ಕಗ್ಗತ್ತಲೆಯ ರಾತ್ರಿ ಬೇಕು ನಕ್ಷತ್ರಗಳನ್ನು ಅಬ್ಸರ್ವ್ ಮಾಡಬೇಕು ಅಂತಂದ್ರೆ. ಅದು ಅಂಥ ಕಗ್ಗತ್ತಲೆಯ ನಿಜ ರಾತ್ರಿ ಅಲ್ಲ. ಬದಲಿಗೆ ಅದು ತಮ್ಮ ಎಕ್ವಿಪ್ಮೆಂಟ್ಸ್ಗಳನ್ನು ರೆಡಿ ಮಾಡಿಕೊಂಡು, ತಯಾರು ಮಾಡಿಕೊಂಡು, ಪ್ರಿಪೇರ್ ಆಗಿ ಕೂತ್ಕೊಳ್ಳೋವಂಥ ಸಮಯ. ಅದು ಹನ್ನೆರಡು ಡಿಗ್ರಿಯಿಂದ ಹದಿನೆಂಟು ಡಿಗ್ರಿ ಸೂರ್ಯ ಕೆಳಗಡೆ ಹೋಗೋವರೆಗೂ ಅಸ್ಟ್ರಾನಮಿಕಲ್ Twilight ಆಗಿರುತ್ತೆ. ಸೊ ನೋಡಿದ್ರಲ್ಲ, ಸಿವಿಲ್ ಟ್ವಿಲೈಟು ಈ ಹೊರೈಸನ್ನಿಂದ ಆರು ಡಿಗ್ರಿ ಕೆಳಗಡೆ ಹೋಗೋವರೆಗೂ ಸಿವಿಲ್ Twilight ಇರುತ್ತೆ. ಆರು ಡಿಗ್ರಿಯಿಂದ ಹನ್ನೆರಡು ಡಿಗ್ರಿ ಕೆಳಗಡೆ ಹೋಗೋವರೆಗೂ ನಾಟಿಕಲ್ Twilight ಇರುತ್ತೆ. ಹನ್ನೆರಡು ಡಿಗ್ರಿಯಿಂದ ಹದಿನೆಂಟು ಡಿಗ್ರಿ ಕೆಳಗಡೆ ಹೋಗೋವರೆಗೂ ಆಸ್ಟ್ರೋನಾಮಿಕಲ್ Twilight ಇರುತ್ತೆ. ಆ ಹದಿನೆಂಟು ಡಿಗ್ರಿ ಆದಮೇಲೆ ಬರೋದನ್ನ ರಾತ್ರಿ ಅಂತ ಕರೀತಾರೆ, ನಿಜ ರಾತ್ರಿ ಅಂತ ಕರೀತಾರೆ, the true night ಅಲ್ಲಿಂದ ಶುರು ಆಗುತ್ತೆ. ಈ ಟ್ವಿಲೈಟು ಹಾಗಾದ್ರೆ ಎಲ್ಲಿವರೆಗೂ, ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇರುತ್ತೆ ಅಂತಂದ್ರೆ, ಇದು ಒಂದೊಂದು ಜಾಗಕ್ಕೆ ಆ ಅದರದೇ ಆದ ಟ್ವಿಲೈಟ್ಗಳು ಇರ್ತವೆ. ಯಾಕೆ ಅಂತಂದ್ರೆ ಸೂರ್ಯನ ಆ ಒಂದು ಹೊರೈಸನ್ ಇಂದ ಕೆಳಗಡೆ ಹೋಗುವಂತ ಸಮಯ ಎಲ್ಲ ಕಡೆ ಒಂದೇ ಇರೋದಿಲ್ಲ. ಒಂದು ಭೂಮಿ ಈ ತರ ಟಿಲ್ಟ್ ಆಗಿರುತ್ತಲ್ಲ, ಟಿಲ್ಟ್ ಆಗಿದ್ದಾಗ ಸೂರ್ಯ ಈ ಈಕ್ವೇಟರ್ ಕಂಪೇರ್ ಮಾಡಿದ್ರೆ ಸದರ್ನ್ ರೀಜನ್ಗೆ, ನಾರ್ತನ್ ರೀಜನ್ಗೆ ಬೇರೆ ಬೇರೆ ರೀತಿಯ ಹೊರೈಸನ್ಗಳನ್ನ ಸೆಟ್ ಮಾಡಿಕೊಂಡು ಬೇರೆ ಬೇರೆ ರೀತಿಯ ಆಂಗಲ್ಗಳಲ್ಲಿ ಕೆಳಗಡೆ ಸೆಟ್ ಆಗ್ತಾ ಕೆಳಗಡೆ ಹೋಗ್ತಾ ಇರ್ತಾನೆ. ಅದರಿಂದ ಸೂರ್ಯ ಇಲ್ಲಿ ಇವಾಗ ಈ ಸದ್ಯಕ್ಕೆ ಒಂದು ಸಮಯ ಒಂದು ಆರು ಕಾಲು ಆಗಿದೆ. ಈಗ ಇನ್ನೊಂದು ಆರೂವರೆ ಅಷ್ಟರಲ್ಲಿ, ಆರೂವರೆ ಆರು ಮುಕ್ಕಾಲು ಏಳು ಗಂಟೆ ಅಷ್ಟರಲ್ಲಿ ಸಿವಿಲ್ ಟ್ವಿಲೈಟು ಎಂಡ್ ಆಗ್ಬಿಡುತ್ತೆ. ನಮಗೆ ಕಾಣುವಂತಹ ಬೆಳಕು ಮುಸ್ಸಂಜೆ ಮುಗಿದೋಗುತ್ತೆ. ಆದರೆ ಬೇರೆ ಕಡೆ ಜಾಗಗಳಲ್ಲಿ, ಉದಾಹರಣೆಗೆ ನಾವು ಇನ್ನೂ ಸ್ವಲ್ಪ ಮೇಲಕ್ಕೆ ಹೋದರೆ ಡೆಲ್ಲಿಯಲ್ಲೋ ಇನ್ನೊಂದು ಕಡೆನೋ ನಮ್ಮಿಂದ ಮೇಲೆ ಉತ್ತರದ ಕಡೆ ಇರುವಂಥವ್ರಿಗೆ ಇದರ ಸಮಯ ಬೇರೆನೇ ಆಗಿರ್ಬೋದು. ಸೊ ಈ ಸಿವಿಲ್ ಟ್ವಿಲೈಟು, ಅಸ್ಟ್ರಾನಮಿಕಲ್ ಟ್ವಿಲೈಟು ಮತ್ತು ನಾಟಿಕಲ್ ಟ್ವಿಲೈಟ್ಗಳು ಪ್ರತಿದಿನ ಯಾವ ಜಾಗದಲ್ಲಿ ಎಷ್ಟೊತ್ತಿಗೆ ಬರುತ್ತೆ ಅಂತ ಅನ್ನೋದನ್ನು ನೀವು ತಿಳ್ಕೊಬೇಕು ಅಂತಂದರೆ ಒಂದು ಟೈಮ್ ಆ್ಯಂಡ್ ಡೇಟ್ ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ಹೋಗಿ ನೋಡಿದ್ರೆ ಅವ್ರು ಇದನ್ನೆಲ್ಲ ಲಿಸ್ಟ್ ಮಾಡ್ತಾರೆ, ಪ್ರತಿದಿನ ಯಾವ ಸಮಯಕ್ಕೆ ಈ ಮೂರು ಟ್ವಿಲೈಟ್ಗಳು ಇರುತ್ತೆ, ಮತ್ತು ಟ್ರೂ ನೈಟ್ ನಿಜ ರಾತ್ರಿ ಯಾವಾಗಿಂದ ಶುರುವಾಗುತ್ತೆ ಅನ್ನೋದನ್ನು ಕೂಡ ಅಲ್ಲಿ ಹಾಕಿರ್ತಾರೆ. ಒಂದ್ಸತಿ ಹೋಗಿ ಚೆಕ್ ಮಾಡಿ. ಸೊ ಇವತ್ತು ನಾವು ಮೂರು ರೀತಿಯ ಮಬ್ಬೆಳಕಿನ ಬಗ್ಗೆ ನಾವು ತಿಳ್ಕೊಂಡು ಅರಿಮೆಯ ಗಣ್ಣಿನಿಂದ, ಮತ್ತೆ ಇಂಥದೇ ಒಂದು ಅರಿಮೆಯ ವಿಷಯವನ್ನ, ಚುಟುಕಾದ ವಿಷಯಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಇಂಥದೇ ಮತ್ತಷ್ಟು ವಿಡಿಯೋಗಳನ್ನ ನೀವು ನೋಡ ಬಯಸಿದ್ರೆ, ಕೇಳ ಬಯಸಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗಳನ್ನ ಇಷ್ಟಪಟ್ಟು ಎಲ್ಲರಲ್ಲೂ ಹಂಚ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಅರಿಮೆ ಗಣ್ಣಿನಿಂದ ಅರಿಮೆಯ ಕಲ್ಪನೆಗಳನ್ನ ಕಲ್ಪಿಸ್ಕೊಳ್ತಾ ಇರಿ. ನಮಸ್ಕಾರ.